ವಾರ ನಮ್ಮಕ್ಕ ಬನಶಂಕರಿ ಅಭಿಷೇಕ ಮಾಡಿಸಲು ಹೋಗಿದ್ದಾಳೆ. ಅವಳು ಬರೋದ್ರೊಳಗಾಗಿ ಶರತ್ ಹೇಳಿದ ಹಾಗೆ ನನ್ನ ಮಾವನ ಮೇಲೆ ಅಪವಾದ ಕೊಟ್ಟು ಈ ಮನೆಯಿಂದ ಹೊರಗೆ ಹಾಕಲೇಬೇಕು. ಇದೇ ತಕ್ಕ ಸಮಯ. ಬರ್ಲಿ ಇವತ್ತು ಮಾವ ಮನೆಗೆ, ಕಾದಿದೆ ಅವನಿಗೆ ಗ್ರಹಚಾರ.
ಏನಾಯ್ತಮ್ಮ ಗಂಗಾ? ಏನಾಯ್ತು ಹೇಳಮ್ಮ? ಯಾಕಮ್ಮ ಒಂದೇ ಸಮನ ಚೀರ್ತಾ ಇದೆಯಲ್ಲ, ಹೇಳಮ್ಮ.
ಮಾವ, ಇವತ್ತು ಬೆಳಿಗ್ಗೆ ನಾನು ನಿನ್ನೆ ರಾತ್ರಿ ತಂಗಳನ್ನು ಉಂಡಿದ್ದೇನೆ. ಅದು ತುಂಬಾ ಹೊಟ್ಟೆ ನೋವು ಮಾಡ್ತಾ ಇದೆ ಮಾವ.
ಹುಚ್ಚಮ್ಮ ಹುಚ್ಚಮ್ಮ, ಬೆಳಗ್ಗೆ ಎದ್ದು ತಂಗಳನ್ನ ಊಟ ಮಾಡಿದ್ರೆ ತಪ್ಪೇನಲ್ಲಮ್ಮ. ನೀನು ಸ್ವಲ್ಪ ದಪ್ಪಿದೆಯಲ್ಲ, ಅದಕ್ಕಾಗಿ ಹೊಟ್ಟೆಯಲ್ಲಿರುವ ಗಂಟು ಸ್ವಲ್ಪ ಚುಚ್ಚುತ್ತಿರಬಹುದು. ನಾನು ಹೋಗಿ ಡಾಕ್ಟರನ್ನ ಕರೆದುಕೊಂಡು ಬರುತ್ತೇನೆ, ನೀನು ಸ್ವಲ್ಪ ಸಮಾಧಾನ ತೆಗೆದುಕೊಳ್ಳಮ್ಮ.
ಅಯ್ಯೋ ಬೇಡ ಮಾಮ, ಮೊದಲು ನಮ್ಮ ತವ್ರ ಮನೆಯಲ್ಲಿ ನಾನು ತೆಳ್ಳಗೆ ಚೆನ್ನಾಗೇನೆ ಇದೆ. ನಿಮ್ಮ ಮನೆಗೆ ಬಂದ್ಮೇಲೆ ನೀವು ಕುಂದ್ರಿಸಿ ಊಟ ಹಾಕ್ತಿದ್ರಲ್ಲ ಮಾಮ, ಅದಕ್ಕಾಗಿ ಹೇಗೆ ದಪ್ಪ ಆಗಿದ್ದೇನೆ. ನೀವೇನ್ ಚಿಂತೆ ಮಾಡಬೇಡಿ ಮಾಮ. ಯಾಕೋ ನೀವು ಇಷ್ಟೊಂದು ತುಂಬಾ ನನ್ನ ಬಗ್ಗೆ ತ್ರಾಸ್ ತಗೊಂತಾ ಇದ್ದೀರಾ. ನಮ್ಮ ಯಜಮಾನ್ರು ಬಂದ್ಮೇಲೆ ಅವ್ರು ಕರ್ಕೊಂಡು ನಾನೇ ಆಸ್ಪತ್ರೆಗೆ ಹೋಗ್ತೀನಿ. ಅಮ್ಮ ಮಾಮ, ಹೊಟ್ಟೆಲಿ ಗಂಟೆ ಎದ್ದಂತೆ ಕಾಣಿಸ್ತಾ ಇದೆ.
ಆಯ್ತಮ್ಮ, ಹಾಗಾದರೆ ಸ್ವಲ್ಪ ಕಾಟದ ಮೇಲೆ ಮಲಗಮ್ಮ, ನಾನೇ ಗಂಟನ್ನು ತಿಕ್ಕಿಸಿ ಕುಂದಿರಿಸುತ್ತೇನೆ.
ಬೇಡ ಮಾಮ, ಒಳಗಡೆ ಹೋಗಿ ಕಾಟದ ಮೇಲೆ ಮಲ್ಕೊಂಡ್ರೆ ತುಂಬಾ ತ್ರಾಸ ಆಗುತ್ತೆ. ಇಲ್ಲೇ ಕುರ್ಚಿ ಮೇಲೆ ಕೂತ್ಕೊಂತೀನಿ, ನೀವೇ ನಿಮ್ ಕೈಯಲ್ಲಿ ಗಂಟನ್ನು ಸ್ವಲ್ಪ ಸರಿಸಿ ಮಾಮ.
ಆಯ್ತಮ್ಮ ಆಯ್ತಮ್ಮ, ಕಾಟದ ಮೇಲೆ ಎಲ್ಲಿ ಚುಚ್ಚುತ್ತಾ ಇದೆಯಮ್ಮ?
ಅಣ್ಣ ಗಂಗಾ, ಇದು ಎಂತ ಹೇಸಿಯ ಕೃತ್ಯ ನಡೆಸಿದ್ದೀರಾ ನೀವು?
ಅಯ್ಯೋ ಸ್ವಾಮಿ, ನೀವು ಸಮಯಕ್ಕೆ ಸರಿಯಾಗಿ ಬಂದ್ರಿ. ಇಲ್ಲವಾಗಿದ್ರೆ ಈ ನಿಮ್ಮ ಅಣ್ಣ ಇದಾನಲ್ಲ, ನನ್ಗೇನೋ ಆಗಿದೆ ಅಂತ ತಿಳ್ಕೊಂಡು ಮೈ ಮೇಲೆ ಬಿದ್ದು ನನ್ ಬಲಾತ್ಕಾರ ಮಾಡಲು ಬಂದಿದ್ರು.
ಸಾಕು, ನಿಲ್ಲಿಸು ಗಂಗಾ. ಅಣ್ಣ, ನಿಜ ಹೇಳು, ಇಲ್ಲಿ ಏನು ನಡೀತಾ ಇದೆ ಅಂತ.
ತಮ್ಮ, ನೀನು ತಿಳಿದುಕೊಂಡಂತೆ ಇಲ್ಲಿ ಯಾವ ಘಟನೆಯೂ ತಪ್ಪು ನಡೆದಿಲ್ಲ.
ಅಣ್ಣ, ನೋಡಬಾರ್ದ ನನ್ನ ಎರಡೂ ಕಣ್ಣುಗಳು ನೋಡಿದ್ದಾವೆ ನನ್ನ ಹೆಂಡತಿಯ ಮೈ ಮೇಲೆ ಬಿದ್ದದ್ದನ್ನ.
ತಮ್ಮ, ಏನು ನೋಡ್ತಾ ಇದೀಯಾ ನೀನು?
ನೀವು ಸಮಯಕ್ಕೆ ಸರಿಯಾಗಿ ಬಂದ್ರಿ, ಇಲ್ಲವಾದ್ರೆ ನಿಮ್ಮ ಪಾಲಿಗೆ ಕಾದಿರಿಸೋ ಈ ಎಡೆಯನ್ನು ಈ ನಾಯಿ ಪಾಲಾಗ್ತಾ ಇದ್ರಿ. ಇವತ್ತು ದೈವ ಚೆನ್ನಾಗಿತ್ತು, ನಿಮ್ಮ ದಯೆಯಿಂದ ನನಗೇನು ಆಗ್ಲಿಲ್ಲ ಅಷ್ಟೇ.
ಗಂಗಾ ಗಂಗಾ, ಯಾವ ಒಬ್ಬ ಕವಿ ಊಹಿಸಿ ರಚಿಸಲಾರದಂತ ಕೇವಲ ಐದು ನಿಮಿಷದಲ್ಲಿ ರಚಿಸಿ ಅದರಲ್ಲಿ ನೀನೇ ಪಾತ್ರ ಅಭಿನಯಿಸಿ ಈ ನಿನ್ನ ದೇವರಂತ ಮಾವನನ್ನು ಕೆಟ್ಟ ಕ್ರೂರ ರಾವಣನಾಗಿ ಮಾಡಿಬಿಟ್ಟೆ ಅಲ್ಲ ಗಂಗಾ, ಮಾಡಿಬಿಟ್ಟೆ.
ಓಹೋ, ನೀನು ಶ್ರೀರಾಮಚಂದ್ರನ ಕುಡಿ, ನಿನಗೆ ಯಾಕೆ ಕೆಟ್ಟ ರಾವಣ ಪಟ್ಟ? ಅಣ್ಣ, ಮಾಡುವುದೆಲ್ಲ ಮಾಡಿ ಈ ಸಮಾಜದ ಎದುರು ಕಣ್ಣೀರಿನ ನಾಟಕ ಬೇರೆ. <laughs> ಅಣ್ಣ, ಗಂಡಸಾಗಿ ಈ ಭೂಮಿಗೆ ಬಂದ ಮೇಲೆ ಕಾಮ ಪ್ರೇಮ ಇರುವುದು ಸ್ವಾಭಾವಿಕ. ಆದರೆ ಅದನ್ನು ಎಲ್ಲಿ ಉಪಯೋಗಿಸಬೇಕು ಅಲ್ಲಿಯೇ ಉಪಯೋಗಿಸಿದರೆ ಚಂದ. ಅದನ್ನು ಬಿಟ್ಟು ಒಂದೇ ರಕ್ತ ಹಂಚಿಕೊಂಡು ಬಂದ ತಮ್ಮನ ಹೆಂಡತಿಯ ದೇಹಕ್ಕೆ ಆಸೆ ಪಡುತ್ತೀಯಲ್ಲೋ, ಕಾಮದ ನೊಂಜು ಎರೆದ ಕಾಮುಕ ಕತ್ತೆ, ನಿನ್ನಂತವನಿಗೆ ಅಣ್ಣ ಎಂದು ಕೂಗಲು ನನಗೆ ಅಪಹಾಸ್ಯ ಆಗುತ್ತದೆ.
ನಿಜವಿದೆ ತಮ್ಮ ನಿನ್ನ ಮಾತುಗಳು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕು. ಅದನ್ನು ಬಿಟ್ಟು ಈ ನೇತ ಹೆಣ್ಣಿನ ಕುಟಲೆ ಮಾತಿಗೆ ಕಿವಿಯನ್ನು ದೋತ ಬಿಟ್ಟು ಒಬ್ಬ ದಯಾಳು ಅಣ್ಣನನ್ನು ಈ ಸಮಾಜದ ಮುಂದೆ ನನ್ನ ಕೆಟ್ಟವನ್ನಾಗಿ ಮಾಡಿಬಿಟ್ಟೆಯಲ್ಲ ತಮ್ಮ, ಮಾಡಿಬಿಟ್ಟೆ ತಮ್ಮ. ಇವಳು ಗ್ರಹಿಣಿ ಹೆಣ್ಣಲ್ಲ, ಮಾನವಂತರ ಮನೆಯ ಮನೆ ಹಾಳು ಮಾಡಲು ಬಂದ ಸೋಳೆ ಇವಳು.
ಅಯ್ಯೋ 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 ಅಯ್ಯೋ, ನೋಡಿದ್ರೇನ್ರಿ? ನೋಡಿದ್ರಾ ರೀ? ನಿಮ್ಮ ಕಣ್ಣೆದುರಿಗೆ ಇಷ್ಟೊಂದು ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದೀರಲ್ಲ, ನೀವು ಗಂಡ್ಸಾದ್ರು ಹೌದಲ್ರಿ? ಅಲ್ಲ, ನಾನು ಕೆಟ್ಟವಳು, ಗಯ್ಯಾಳಿ, ಸೂಳೆ ಅಂತ ಮಾತಾಡ್ತಾ ಇದ್ದಾರೆ, ನೋಡ್ಕೊಂಡು ಸುಮ್ನೆ ನಿಂತಿದ್ರಲ್ರಿ ನೀವು.
ಅಣ್ಣ, ನನ್ನ ಗಂಗಾ ಸತಿ ಸಾವಿತ್ರಿ ಅಂತವಳು, ಇವಳಿಗೆ ಸೂಳೆ ಎಂದರೆ ಪರಿಸ್ಥಿತಿ ಕೈ ಮೀರುತ್ತದೆ.
ಹಾ, ಹಾಗೆ ಹೇಳಿ.
ತಮ್ಮ, ಇವಳು ಈ ಮನೆಯನ್ನು ಮುರಿಯಲು ರಚಿಸಿದ ನಾಟಕ. ಆ ನಾಟಕದ ಅರ್ಥವನ್ನು ತಿಳಿದುಕೊಳ್ಳದೆ ಬೆಳ್ಳಗಿದ್ದದ್ದನ್ನು ಹಾಲೆಂದು ನಂಬಿ ಅದೇ ಹಾಲನ್ನು ಕುಡಿದೆ. ಕುಡಿದ ಮೇಲೆ ಗೊತ್ತಾಯಿತು ಇದು ಹಾಲಲ್ಲ.
ಅಣ್ಣ,
ತಮ್ಮ, ಇದು ಹಾಲಲ್ಲ, ವಿಷದ ಹಾಲೆಂದು. ತಮ್ಮ, ಹಿರಿಯರು ಒಂದು ಮಾತನ್ನು ಹೇಳಿದ್ದಾರೆ, ಅದು ಹೆಣ್ಣು ಮಾಯೆ ಗಂಡು ನಾಯಿ ಎಂದು.
ಅಣ್ಣ, ತುಂಬಿದ ಸಂಸಾರದ ಬಂಡಿಯನ್ನು ಜೋಡು ಬಸವಣ್ಣಗಳು ಹೆಗಲ ಮೇಲೆ ನಗ ಹೊತ್ತುಕೊಂಡು ಬದುಕೆಂಬ ರಸ್ತೆಯಲ್ಲಿ ನಡೆಯುವಾಗ ಒಂದು ಬಸವಣ್ಣ ಕಾಮದ ಬೀದಿ ಬಸವಣ್ಣನಾದರೆ ಆ ಬಸವಣ್ಣನೊಂದಿಗೆ ಇನ್ನೊಂದು ಬಸವಣ್ಣ ಹೆಗಲಿಗೆ ಹೆಗಲು ಕೊಟ್ಟು ಸಂಸಾರದ ಬಂಡಿಯನ್ನು ಎಳೆಯಲು ಸಾಧ್ಯವೇ? ಅದರಂತೆ ನಿನ್ನಂತ ಕಾಮುಕ ಅಣ್ಣನೊಂದಿಗೆ ಇದ್ದು ಬಾಳಿನ ಬಂಡಿ ಎಳೆಯುವುದಕ್ಕಿಂತ ವಿಷ ಕುಡಿದ ಸ್ಮಶಾನ ಸೇರುವುದೇ ಒಳಿತು. ಬಾಗಂಗ, ಈ ಕಾಮ ಪಿಶಾಚಿಯ ಕಣ್ಣುಗಳಿಂದ ನಾವೇ ಬಹುದೂರ ಹೋಗೋಣ ಬಾ.
ನಿಲ್ಲು ತಮ್ಮ, ನಿಲ್ಲು. ಈ ಮನೆಯ ಹೊತ್ತಿಲು ದಾಟಿ ಒಂದು ಹೆಜ್ಜೆ ಮುಂದಿಟ್ಟಿದ್ದು ಹೋದದ್ದೇ ಆದರೆ ನನ್ನ ಆಣೆಯಾಗಿದೆ.
ನೀನು ಚಿಕ್ಕವನಿರುವಾಗ, ತಾಯಿ ಪ್ರಾಣ ಬಿಡುವಾಗ ತಾಯಿಗೆ ಕೊಟ್ಟ ವಚನ ಪಾಲಿಸಬೇಕಾದರೆ ನಾನು ನೀನು ಈ ಮನೆಯ ಬಿಟ್ಟು ಹೋಗಬೇಡ ತಮ್ಮ, ಹೋಗಬೇಡ. ಈ ಈ ನಿನ್ನ ತಮ್ಮ ನಿನ್ನ ಹೊಟ್ಟೆಯಲ್ಲಿ ಜನಿಸಿದ ಮಗನಿದ್ದಂತೆ ಕಣ್ಣಿನಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಿ ತಮ್ಮ ಏನೇ ತಪ್ಪು ಮಾಡಿದ್ರು ದುಸರಾ ಮಾತನಾಡಬೇಡ ಅಂದಿದ್ದಳು ಆ ನನ್ನ ತಾಯಿ. ಆ ತಾಯಿಗೋಸ್ಕರವಾದರೂ ಈ ಮನೆಯಲ್ಲೇ ಇರಬೇಕು ತಮ್ಮ, ಈ ಮನೆಯಲ್ಲೇ ಇರಬೇಕು.
ಅಣ್ಣ, ನಿಲ್ಲಿಸು ನಿನ್ನ ಕಣ್ಣೀರಿನ ನಾಟಕ. ಇಂತಹ ಸಮಯದಲ್ಲಿ ತಾಯಿಯ ನೆನಪು ತೆಗೆದರೆ ನೀನು ಮಾಡಿದ ಕೆಟ್ಟ ಕೃತಿಗಳನ್ನು ಕ್ಷಮಿಸುತ್ತಾನೆಂದು ತಿಳಿದಿದ್ಯಾ? ಅಣ್ಣ, ನಾನು ಇಲ್ಲಿಯವರೆಗೆ ಯಾವುದು ಸಂಜೀವಿನಿ ಎಂದು ತಿಳಿದಿದ್ದೆ, ಇಂದು ಅದೇ ನನ್ನ ಬಾಳಿಗೆ ಕಾಮದ ಸೂಜಿ ಆಯಿತು. ಅಣ್ಣ, ಇನ್ನು ಮುಂದೆ ಈ ಮನೆಯಲ್ಲಿ ನೀನು ಇರಬೇಕು ಇಲ್ಲ ನಾನು ಇರಬೇಕು, ಬೇಗನೆ ತೀರ್ಮಾನಿಸು ಅಣ್ಣ.
ತಮ್ಮ, ನಿನಗಿಂತ ಹೆಚ್ಚಿನದು ಯಾವುದೂ ಇಲ್ಲ. ನಾನೇ ಈ ಮನೆಯನ್ನು ಬಿಟ್ಟು ಹೋಗುತ್ತೇನೆ. ಆದರೆ ಮಾಡಲಾರದ ತಪ್ಪಿನ ಶಿಕ್ಷೆಗಾಗಿ ಎಲ್ಲಿಯಾದರೂ ಗುಡಿಸಲು ಕಟ್ಟಿಕೊಂಡಿರುತ್ತೇನೆ. ಆದರೆ ಒಂದು ಮಾತು ತಮ್ಮ, ತಮ್ಮನ ಹೆಂಡತಿಯೊಂದಿಗೆ ಅಣ್ಣನಾದವನು ಸರಸವಾಡಲು ಸಾಧ್ಯವೇ ಹೇಳು ತಮ್ಮ, ಹೇಳು.
ನಿಮ್ಮಂತ ಕಾಮುಕರಿಗೆ ತಾಯಿ ಆದ್ರೇನು, ತಂಗಿ ಆದ್ರೇನು, ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಾದ್ರೇನು, ತೀಟೆ ತೀರ್ಸ್ಕೊಂಡು ಬೀಸಾಡೋದು ಒಂದೇ ಕೆಲಸ ತಾನೆ. ರೀ ಬನ್ರಿ, ಇದ್ದ ಮೇಲೆ ಹಾಳು ಪುರಾಣ ಕೇಳ್ತಾ ನಿಂತಿದ್ದೀರಾ. ಈ ಮನೆಯಲ್ಲಿ ಇವನೇ ಬಿದ್ದು ಸಾಯಲಿ, ನಾವೇ ಹೋಗೋಣ ನಡೀಲಿ.
ನಿಲ್ಲು ತಮ್ಮ, ನಿಲ್ಲು. ಈ ಮನೆಯ ಗೌರವದ ಪ್ರಶ್ನೆ, ನಿಮ್ಮಿಬ್ಬರ ಕಾಲು ಮುಗಿದು ಕೇಳುತ್ತೇನೆ, ಮನೆ ಬಿಟ್ಟು ಮಾತ್ರ ಹೋಗಬೇಡ.
ಸ್ವಾಮಿ, ಇದೇನಿದ್ರೆ ನಮ್ಮ ಮನೆಯಲ್ಲಿ?
ಬಾ ಅಕ್ಕ, ಈಗ ಬಂದ್ಯಾ? ಬಾ. ಇಲ್ಲಿ ಶ್ರಾವಣ ಮಾಸದಲ್ಲಿ ಶ್ರೀಕೃಷ್ಣ ಪಾರಿಜಾತ ನಡೆದಿದೆ. ಕೂತ್ಕೊಂಡು ಗಂಡ ಐತೆ ಚೆನ್ನಾಗಿ ನೋಡಿ ಖುಷಿ ಪಡಿ.
ತಂಗಿ, ನೀನ್ ಏನು ಮಾತಾಡ್ತಾ ಇದ್ದೀಯಾ ನನಗೊಂದು ಅರ್ಥ ಆಗುತ್ತಿಲ್ಲಮ್ಮ, ಅರ್ಥ ಆಗುತ್ತಾ ಇಲ್ಲ.
ಅತ್ತಿಗೆ, ನಿನಗೆ ಚೆನ್ನಾಗಿ ಅರ್ಥವಾಗಬೇಕಾದರೆ ಇಲ್ಲಿ ನಿಂತಿದ್ದನಲ್ಲ ಈ ಮಹಾಪುರುಷನನ್ನೇ ಕೇಳಿ, ನಿಮಗೆ ಉತ್ತರ ಸಿಗುತ್ತದೆ.
ಸ್ವಾಮಿ, ಹೇಳಿ ಸ್ವಾಮಿ, ಅವರಿಬ್ಬರ ಕಾಲದ ಕೆಟ್ಟ ಕೆಲಸ ನೀನೇನ ಮಾಡಿದ್ರಾ? ಹೇಳಿ ಸ್ವಾಮಿ, ಹೇಳಿ.
ಗಿರಿಜಾ, ಯಾವ ನಾಲಿಗೆಯಿಂದ ನುಡಿಯಲಿ, ಯಾವುದು ಹೂವೆಂದು ಮುತ್ತಿಟ್ಟು ಮನೆ ತುಂಬಿಸಿಕೊಂಡೆವು, ಇಂದು ಅದೇ ಹೂವು ವಿಷದ ಹಾವಾಗಿ ನನ್ನ ಮರ್ಯಾದೆ ಎಂಬ ಪ್ರಶ್ನೆಗೆ ಕಚ್ಚಿ ಬಿಟ್ಟಿತು ಗಿರಿಜಾ, ಕಚ್ಚಿ ಬಿಟ್ಟಿತು.
ಸ್ವಾಮಿ.
ಗಿರಿಜಾ, ತಮ್ಮನ ಹೆಂಡತಿಗೆ ಮಾವನಾದವನು ಮೈ ಮುಟ್ಟಿ ಕಾಮ ಸ್ಪರ್ಶ ಮಾಡಿದ್ದು ಕೇಳಿದ್ಯಾ ಇಲ್ಲ ನೋಡಿದ್ಯಾ? ಹೇಳು ಗಿರಿಜಾ, ಹೇಳು.
ಸ್ವಾಮಿ, ಏನಾಯ್ತು ಈ ಮಾತನ್ನು?
ಗಿರಿಜಾ, ನಡೆದ ವಿಷಯವನ್ನು ಬಾಯಿ ಬಿಚ್ಚಿ ಹೇಳುತ್ತೇನೆ ಕೇಳು. ನೀನು ಗೌತಮ್ ಮನೆಯಲ್ಲಿದ್ದಾಗ ಈ ಸೋಗಲಾಡಿ ಮಾಮ ಹೊಟ್ಟೆಯಲ್ಲಿ ಏಕೋ ಗಂಟು ಚುಸ್ತಾ ಇದೆ ಅಂತ ಕರೆದಳು. ನಾನು ಹಿಂದು ಮುಂದೆ ಆಲೋಚನೆ ಮಾಡುವುದು. ಗಂಟನ್ನು ತಿಕ್ಕುವಾಗ ನನ್ನ ಕೈ ಹಿಡಿದು ಎಳೆದುಕೊಂಡಳು, ಮೈ ಮೇಲೆ ಕೆಡವಿಕೊಂಡಳು. ಅಷ್ಟರಲ್ಲಿ ಗೌತಮ್ ಬಂದನು. ಮುಂದಿನ ವಿಷಯ ಕಲ್ಮೇಶ್ವರನಿಗೆ ಗೊತ್ತು ಗಿರಿಜಾ, ಕಲ್ಮೇಶ್ವರನಿಗೆ ಗೊತ್ತು.
ಯಾವ ರೀತಿ ಮಾತಾಡ್ತಾ ಇದ್ದಾರೆ ಕೇಳಿಸ್ಕೊತಿದ್ದೀರಾ ನಿಮ್ಮ ಅಣ್ಣ?
ಗಂಗಾ, ಇವನು ಊಸರವಳ್ಳಿಯ ಗುಣದವನು. ಕಾಮನ ಬಿಲ್ಲಿನ ಬಣ್ಣಗಳಂತೆ ಮಾತುಗಳನ್ನು ಬದಲಾಯಿಸುತ್ತಾನೆ. ಅತ್ತಿಗೆ, ನಾನೇ ಕಣ್ಣಾರೆ ನೋಡಿದ್ದೇನೆ ನನ್ನ ಹೆಂಡತಿಯನ್ನು ಅಪ್ಪಿಕೊಂಡಿದ್ದು.
ಮೈದ್ರ, ದೊಡ್ಡಪ್ಪ, ಈ ಜಗತ್ತಲ್ಲಿ ದೇವರು ತಪ್ಪು ಮಾಡಬಹುದು, ಆದ್ರೆ ನಿಮ್ಮ ಅಣ್ಣನವರು ತಪ್ಪು ಹೆಜ್ಜೆಯಿಡಲು ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ. ಮೈದ್ರ, ನನ್ನ ಮಾತು ನಂಬು ಮೈದ್ರ, ನನ್ನ ಮಾತು ನಂಬು.
ಅಂದ್ರೇನಕ್ಕ, ನಿನ್ನ ಗಂಡ ಶ್ರೀರಾಮಚಂದ್ರ ಈ ತಪ್ಪನ್ನು ನಾನೇ ಮಾಡಿದ್ದೀನಿ ಅಂತ ಹೇಳ್ತಾ ಇದೀಯಾ? ನಿನ್ನ ಮಾತಿನ ಅರ್ಥ?
ಅತ್ತಿಗೆ, ಅಂದರೆ ನಿನ್ನ ದೃಷ್ಟಿಯಲ್ಲಿ ನಾವಿಬ್ಬರು ಸುಳ್ಳು ನುಡಿತೇವೆ ಅಂದಾಯ್ತು.
ದೊಡ್ಡ ಮೈದ್ರ, ಸತ್ಯ ಸುಳ್ಳಿನ ಪ್ರಶ್ನೆಯ ಉತ್ತರ ಇಲ್ಲಿಲ್ಲ. ಆದ್ರೆ ಇವಳ ಕಪಟ ನಾಟಕದಿಂದ ಇವಳ ಕಲೆಗೆ ನೀನು ಮರಳಾಗ್ತಾ ಇದೀಯಾ ಮೈದ್ರ, ಮರಳಾಗ್ತಾ ಇದೀಯಾ ನೀನು.
ಗಿರಿಜಾ, ನೀನು ಅವನಿಗೆ ಎಷ್ಟೇ ತಿಳಿಸಿ ಹೇಳಿದರು ಬೋರ್ಗಲ್ ಮೇಲ್ ಮಳೆ ಸುರಿದಂತೆ ಈ ಮಣಿ ಹಾಳಿ ರಚಿಸಿದ ಕಥೆಯ ಅರ್ಥ ತಿಳಿದುಕೊಳ್ಳದೆ ನಾನು ತಪ್ಪು ಮಾಡಿ ಜೇಡಲ ಬಲೆ ಸಿಕ್ಕ ಹುಳುವಿನಂತಾಗಿದೆ ನನ್ನ ಜೀವನ. ಬಾಗಿರಿಜ, ಎಲ್ಲಿಯಾದರೂ ಗುಡಿಸಲು ಕಟ್ಟಿಕೊಂಡು ಜೀವನ ಮಾಡೋಣ, ಈ ಮನೆ ಬಿಟ್ಟು ಹೋಗೋಣ ಬಾಗಿರಿಜ.
ಸ್ವಾಮಿ, ನಾವು ಯಾವ ತಪ್ಪು ಮಾಡ್ತೀವಂತ ನಮ್ಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೆ ಸ್ವಾಮಿ, ಶಿಕ್ಷೆ ಕೊಡ್ತಾ ಇದ್ದಾರೆ.
ಗಿರಿಜಾ, ಧರ್ಮರಾಜ ತಪ್ಪು ಮಾಡದೆ ಕಾಡು ಸೇರಿದ, ಸತ್ಯ ಹರಿಶ್ಚಂದ್ರ ತಪ್ಪು ಮಾಡದೆ ಸುಡುಗಾಡು ಕಾಯ್ದ. ವಿಧಿ ಆಟದ ಮುಂದೆ ಎಲ್ಲವೂ ವ್ಯರ್ಥ. ಗಿರಿಜಾ, ನಡಿ ಗಿರಿಜಾ, ಹೋಗೋಣ. ಈ ಮನೆ ಬಿಟ್ಟು ಎಲ್ಲಿಯಾದರೂ ದೂರ. ಈ ಪ್ರಪಂಚ ಬಹು ದೊಡ್ಡದು, ಎಲ್ಲಿಯಾದರೂ ಜೀವನ ಮಾಡೋಣ ಬಾ ಗಿರಿಜಾ.
ಹಲೋ, ಹೋಗುವ ತಕ್ಷಣ ಹೋಗೋದಲ್ಲ, ಆ ನಿಮ್ಮ ಹಾಳು ಮುರುಕು ಬಟ್ಟೆಯನ್ನು ಕೊಡ್ತೀನಿ, ತೊಟ್ಕೊಂಡು ಅವ್ರ ಹಾಳಾಗಿ ಹೋಗಿರುತ್ತೆ, ನಿಂತ್ಕೊಳ್ಳಿ.
ಅಣ್ಣ, ನಿನ್ನಿಂದ ತಿಳುವಳಿಕೆ ಹೇಳಿಸಿಕೊಳ್ಳುವಷ್ಟು ದಡ್ಡ ನಾನಲ್ಲ. ಸುಮ್ಮನೆ ಮನೆ ಬಿಟ್ಟು ಹೋಗ್ತೀಯೋ ಇಲ್ಲ ನಾನೇ ಹೋಗ್ಲು?
ಗೌತಮ್
ಇದೇನಪ್ಪ ಮೈದ್ರ, ಆಲನ ಪಾಲನೆ ಮಾಡಿ ತುತ್ತು ಮಾಡ ಉಣಿಸಿದರೆ ಮನ್ನನಿಗೆ ನಾಯಿ ಅಂತ ಅರಿವಲ್ಲ. ಅಂದಾಗೆ ಇದು ಯಾವ ಧರ್ಮ, ಇದು ಯಾವ ನ್ಯಾಯ?
ನ್ಯಾಯ ಧರ್ಮದ ಬೆಲೆ ಇವನಿಗೆ ಗೊತ್ತಿದ್ದರೆ ತಮ್ಮನ ಹೆಂಡತಿಯ ದೇಹಕ್ಕೆ ಆಸೆ ಪಡುತ್ತಿರ್ಲಿಲ್ಲ. ಹ್ಮ್ ಈ ನಿಮ್ಮ ಕೆಟ್ಟ ಮುಸುಡಿಗಳನ್ನು ತೋರಿಸಬೇಡಿ. ಮೊದಲು ಕಾಲು ಕೀಳಿರಿ ಈ ಮನೆಯಿಂದ.
ತಮ್ಮ, ಹೋಗುತ್ತೇವೆ. ಆದರೆ ನಾನು ಹೇಳಿ ಹೋಗುವ ಮಾತು ಸಾಯುವರೆಗೂ ನೆನಪಿನಲ್ಲಿ ಇಟ್ಟಿಕೋ. ನಮ್ಮನ್ನು ಮನೆ ಬಿಟ್ಟು ಕಳಿಸಿಯಲ್ಲ, ಕೊನೆಗೊಂದು ದಿನ ಇದೇ ಹೆಣ್ಣು ನಿನ್ನನ್ನು ಮನೆಯಿಂದ ಒದ್ದು ಹೊರಹಾಕುತ್ತಾಳೆ ಈ ಹೆಮ್ಮಾರಿ. ಗಿರಿಜಾ, ಇಲ್ಲಿಗೆ ಮುಗಿಯಿತು ಈ ದೇವ ಮಂದಿರದಂತಿದ್ದ ಮನೆಯ ಋಣ.
ಸ್ವಾಮಿ, ಆ ದೇವರು ನಮಗೆ ಮೋಸ ಮಾಡಿದ ಸ್ವಾಮಿ, ಮೋಸ ಮಾಡಿದ.
ಏ ಕಲ್ ಏ ಕಲ್ಬೇಶ್ವರನೇ, ನಾನು ಯಾವ ತಪ್ಪು ಮಾಡಿದೆನೆಂದು ನನ್ನನ್ನು ಈ ಮನೆಯಿಂದ ಬಿಡು ಹೋಗುವಂತೆ ಮಾಡಿದ ತಂದೆ. ಬಾ ಗಿರಿಜಾ.
ನೆರಳನ್ನೇ ನೀಡುವಂಥ ಮರವನ್ನು ಕಡೆವರಲ್ಲ, ನೆರಳನ್ನೇ ನೀಡುವಂಥ ಮರವನ್ನೇ ಕಡೆವರಲ್ಲ. ಸ್ವಾರ್ಥ ಜೀವಿಗಳಿಗೆ ಜಗವೇ ಜಗವೇ ಅಪಾರ, ಎಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ಎಲ್ಲಿ ನಡೆವೆ ದೂರ.
ಅವ್ವ ಸೀತಾಮಾತೆ, ಹೋಗುವ ತಕ್ಷಣ ಹೋಗೋದಕ್ಕೆ ಇವೆಲ್ಲ ಸಾಮಾನ್ ನಿಮ್ಮ ಅಪ್ಪನ ಮನೆಯಿಂದ ಹೇರ್ಕೊಂಡ್ ಬಂದಿ ಏನು? ಬಿಚ್ಕೊಡು, ನನ್ನ ಗಂಡನಿಗೆ ಸಂಬಂಧಪಟ್ಟಿದ್ದು ಅವೆಲ್ಲ.
ಆಯ್ತಮ್ಮ, ಬಿಚ್ಚಿ ಕೊಡುತ್ತೇನೆ.
ನಗುವಾಗ ಎಲ್ಲ ನಂತರು, ಅಳುವಾಗ ಯಾರು ಇಲ್ಲ. ನಗುವಾಗ ಎಲ್ಲ ನಂತರು, ಅಳುವಾಗ ಯಾರು ಇಲ್ಲ.
ಮುಳ್ಳಲ್ಲಿ ನಡೆಸಿ ನಗುವ ನಗುವ ನಲಿವ ವಿಕಾರ, ನೀನೆಲ್ಲಿ ನಡೆದೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ.
ಪೀಡೆ ಹಾಳಾಗಿ ಹೋದರು. ಏನ್ರಿ ನಿಮ್ಮ ಅಣ್ಣ ಯಾವಾಗ ಇಷ್ಟ ಕಿರಿಕಿರಿನ ಗಟ್ಟಿಪ್ಪ ನೀವು ಕೈಯಲ್ಲಿ ಜೀವನ ಮಾಡೋದು. ನನಗಂತೂ ಸಾಕು ಸಾಕಾಗಿ ಹೋಯ್ತು ನೋಡು.
ಗಂಗಾ, ಈಗ ಸಂತೋಷವಾಯಿತೇ ನಿನಗೆ?
ಆ? ಅಯ್ಯೋ ಕೇಳ್ತೀರಾ, ನಿಮ್ಮ ಸಂತೋಷನೇ ನನ್ನ ಸಂತೋಷ, ನನ್ನ ಸಂತೋಷನೇ ನಿಮ್ ಸಂತೋಷ.
ಹಾಗಾದರೆ ಇವತ್ತಿನಿಂದ ಈ ಮನೆಯಲ್ಲಿ ನಾನೇ ರಾಜ, ನೀನೇ ರಾಣಿ.
ಅಯ್ಯೋ ಹಾಗನ್ಬೇಡ್ರಿ, ಇನ್ನೊಬ್ರಿದ್ದಾರೆ.
ಇವತ್ತಿನಿಂದ ನಮಗೆ ಹೇಳುವವರು ಯಾರು, ಕೇಳುವವರು ಯಾರು ಇಲ್ಲ ಕಣೆ.
ಇದ್ದಾರ್ರಿ,
ನನ್ನನ್ನು ಬಿಟ್ಟು ಯಾರಿದ್ದಾರೆ ಗಂಗಾ?
ಮೇಲೊಬ್ಬ ದೇವರಿದ್ದಾನೆ ಅಂತ ಹೇಳಿದೆ.
ಓಹೋ, ಅವನೇ ಇರಲಿ, ಮನಸ್ಸು ಸಂತೋಷಕ್ಕಾಗಿ ಒಂದು ಮಧುರ ಗೀತೆಯನ್ನು ನುಡಿಸು.
ಅಯ್ಯೋ ಅಲ್ಲ ರೀ, ನಿಮ್ದೆಂತ ಮನಸ್ಸು. ಈಗ ತಾನೇ ಅಣ್ಣ ಆ ನಮೂನಿ ಹತ್ಕೊಂತ ಹೋಗ್ಯಾನ, ನೀವು ಈ ನಮೂನಿ ಪದ ಹಾಡ್ತೀವಿ ಅಂತೀರಲ್ಲ. ಬರ್ರಿ, ಸ್ಟ್ರಾಂಗ್ ಆಗಿ ಕಾಫಿ ಮಾಡ್ಕೊಡ್ತೀನಿ, ಕುಡಿಯೋರಂತೆ.
ಅಲ್ಲ ಗಂಗಾ, ನನ್ನ ಸಂತೋಷನೇ ನಿನ್ನ ಸಂತೋಷ.
ಬರ್ರಿ, ನೀವು ತುಂಬಾ ಸಂತೋಷ.